ನಿನಗೆ ಯಾಕೆ ಕೊಡ್ಲಮ್ಮ?
ತೊಳಮ.
ಅಣ್ಣ, ಹೆಂಗ್ ಕಿಲೋ?
140 ರೀ.
140.
ತೊಗೊಂಡು ತಗೋದ.
ಅಣ್ಣ, 1 ಕಿಲೋ ಕೊಡು.
ನಿಮ್ಗೆ ಕಾಟ ಮಾಡಕ.
ಹಾ, 1 ಕಿಲೋ ಕಟ್. First class Yamini.
ನಿನಗೆ ಯಾಕೆ ಕೊಡ್ಲಮ್ಮ?
ಫ್ರೈ ತಿಂತಿಲ್ಲ.
ಅಕ್ಕ, ಆಯ್.
ಆಯ್ತು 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 ಅಣ್ಣ, ಕೊಡೋಣ.
ಆಯ್ತು ಆಯ್ತು, ಕೊಟ್ಟೆ ನಿಂದು ಫ್ರೆಶ್ ಮೀನು.
ಅಣ್ಣ, ಕರೆಕ್ಟ್ ಅದಲ್ಪ?
ಹಾಂ, ಕರೆಕ್ಟ್ ಕರೆಕ್ಟ್.
ಬರ್ರಿ.
ನೋಡಿ. ಏ ಯವ್ವ, ಮನೆ ಹೋಗೋಣ. ಅಪ್ಪ ಎಲ್ಲ ಏರ್ಸಿ ಕೊಟ್ಟು ಬಿಡ್ಬೇಕು ನೀ. ಅಪ್ಪ ಫ್ರೈ ಮಾಡ್ತಾನಪ್ಪ, ಹೇಳ್ತೀನಿ.
ಈಗ ನಾವು ಹೋಗೋಣ, ಬಡಾಡ ಉಳ್ಳಾಗಡ್ಡಿ ಟಮಾಟಿ ಎಲ್ಲ ಹೋಳಿ ಕೊಟ್ಬಿಡು. ಬಡಾಡ ಫಸ್ಟ್ ಕ್ಲಾಸ್ ಫ್ರೈ ಮಾಡತ್ತಿಕೋ, ಇಡೀ ಓಣಾಗೆಲ್ಲ ಮಂದಿ ಗಮ್ಮತ್ತ ವಾಸನೆ ಹೋಗ್ಬೇಕು ನೋಡಲ್ಲ.
ಮೀನಾ ತಿಂದ್ರೆ ಬೆನ್ನಿ ತಿಂದಂಗ ಇರ್ಬೇಕು ನೋಡಪ್ಪ ಅದು.
ಫಸ್ಟ್ ಕ್ಲಾಸ್ ಅಪ್ಪಿ, ಚಂದ ಫ್ರೈ ಮಾಡವಲ್ಲ.
ಎಲ್ಲ ಒಂದ ಬುದ್ಧಿ, ಮೂರತ್ತು ಮೀನಾ ಮೀನಾ.
ಏ, ನಿನಗೇನು ಗೊತ್ತದು? ಮೀನಾ ತಿಂದ್ರ ಬುದ್ಧಿ ಬುದ್ಧಿ ಜಾಸ್ತಿ.
ಯಪ್ಪ, ಅವು ಏನ ತಿಂದಿಲ್ಲ ಮೀನಾ.
ಕ್ಯಾಟ್ ಅನ್ಪಡದ್ರ ಮೀನಾ ತಿಂದ್ರ ಮೀನಾ ತಿನ್ಬೇಕು ಯಾವಾಗಲೂ.
ಆ ಬರೇ ತತ್ತಿ ತಿಂತ.
ತತ್ತಿ ತಿನ್ಬಾರ್ದು, ತತ್ತಿ ತತ್ತಿ.
ಅದ್ನಾಗ ಎಷ್ಟ್ ಸಲ ಹೇಳ್ಬೇಕ್ರಿ, ನಮ್ಮ ಮನ್ಯಾಗ ಚಿಕನ ಮೀನ ಗಿನ ಏನು ಮಾಡಂಗಿಲ್ಲ.
ಏ, ಮಾಡ್ಬೇಕು ಮಾಡ್ಬೇಕು.
ಮಾಡ್ಬೇಕು.
ಅದು ಕದ್ದು ಮುಚ್ಚಿರಿ ತತ್ತಿ ತಿನ್ಬೇಕಂದ್ರೆ ಕದ್ದು ಮುಚ್ಚಿ ತಿನ್ಬೇಕಿಲ್ಲ ಅಂದ್ರೆ ಹೊಡೆದ ಬರ್ದ ನಮ್ಮ ಮನ್ಯಾಗ.
ಹಾ, ನಿಮ್ಮ ಅವ್ವ ಕೆಟ್ಟ ಅಣಪಡದ ಮರ.
ಹಾ, ಎದಕ್ ಅನ್ಬಿಡದ?
ಅದೇ ಮೀನಾ ಮಾಡಲ್ಲ, ಅದಕ್ಕೆ ಬರಲ್ಲ ನಿಮ್ಮ ಊರಿಗೆ ನಾವು ಎದಕ್ಕೆ ಬರಲ್ಲ?
ಹಾ.
ನಾವು ನಮ್ಮ ಮನೆ ದಿನ ನಾವು ಮೀನ ಅಲ್ಲಪ್ಪ.
ಮೀನಾ.
ದಿನ ಮಾಡಮು.
ತಿಂದ್ರೆ ಹೆಂಗ?
ಹಂಗಂದಿ ಅನ್ನ ಹಾಕೊಂಡ್ ಕಲ್ಸ್ಕೊಂಡ್ ತಿಂದ್ರ ಮಸ್ತ್ ರುಚಿ ರುಚಿ ಅಲ್ಲ.
ಹಿಂಗ ಹಿಡ್ ಜಗ್ಗಿರ.
ಮುಳ್ಳಪ್ಪಲ್ಲ ಒಮ್ಮಲೆ ಹಿಂಗ್ ಹಿಂಗ್ ಹೋಗದ್ರ ಮಂದಿ ಸಿಗಬೇಕು ನೋಡು.
ಮಂದಿ ತಲೆ.
ಇನ್ನ ಲೇಟ್ ಆಗಿ ಹೋಗಿ ಯಾವಾಗ ಹೋಗಿ ಕೊಡಕಿನ?
ಯಪ್ಪ, ಮನಗಾಣ ಫ್ರೈ ಮಾಡಿದ್ರೆ ಹೆಂಗಂದಿನಿ?
ಖಾರ ಉಪ್ಪು ಜಾಸ್ತಿ ಆಗವಪ್ಪ.
ಎಲ್ಲೋರ್ಗಿ.
ಈಗ ಇದು ಬುದ್ಧಿ ಸಾಲ್ಯಾಗ ಅಕ್ಷರ ಕಲಿದಾಗಿರ್ಬೇಕ ಹೇಳ್ತಾನೆ, ಮೀನ ಹಂಗ್ ಮಾಡ್ದು, ಚಿಕನ್ ಹಂಗ್ ಮಾಡ್ದು.
ಅಡಿಗೆ ಊಟ.
ರೀ, ತಿನ್ನೋದು ಉಣ್ಣೋದು ಚಿಕನ್ ಮೀನ ಇದು ಹೇಳ್ಬಿಟ್ಟು ಅಕ್ಷರದ ಹೇಳನು ಒಂದಿಟ್ಟು ಹೋಮ್ವರ್ಕ್ ನಾಟಕ ಮಾಡಂಗಿಲ್ಲ ಅವ.
ಗ ಮಂದಿ ಬಾಯಿ ನೀರ್ ಕಡಿಬೇಕು ನೋಡು.
ಹಾ, ಮಂದಿ ಬಾಯಿ ನೀರ್ ಕುಡಿಬೇಕು. ರೆಡಿ ಮಾಡೋಣ ಬಾ.
ಬಾ.
ಬರ್ರಿ.
ಎಲ್ಲಿ ಹೊಂಟಿವ ದೋಸ್ತ?
ಅಡ್ಡಾಡಕ್ ಕುಂಟಾನ ಅವಲೆ.
ಊಟ ಗಿಟ ಆಯ್ತಿನ?
ಊಟ ಮಾಡಿದ್ಕನ ವಜ್ಜಾಗಿತ್ತು ಹೊಟ್ಟೆ, ಅದಕ್ಕೆ ಕರ್ಗಸಾಗದ.
ಹೌದಾ?
ಹ್ಞೂ.
ಏನ್ ತಿಂದಿ?
ಮೀನ ತಿಂದನ್ಲೇ.
ಮೀನ ತಿಂದಿ?
ಹಾ.